Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನು ಇವತ್ತು ಶನಿವಾರದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸಗಳು ಮಾಡಿಕೊಂಡೆ, ಸ್ನಾನ ಕೂಡ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಇವಾಗ ದೇವ್ರ ಪೂಜೆ ಮಾಡಬೇಕು. ಫ್ರೆಂಡ್ಸ್, ಇವತ್ತಿನ ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಸೊ ವಿಡಿಯೋ ಇಷ್ಟ ಆಗ್ತಿದೆಯಾ? ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋ ಇಷ್ಟ ಆದ್ರೇ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಬೆಳಿಗ್ಗೆ ಬೇಗ ಎದ್ದು ಹೊರಗಡೆ ಕಸ ಗುಡಿಸಿ ಸಾರಿಸಿ ರಂಗೋಲಿ ಹಾಕಿ ಇವಾಗ ನಾನು ಸ್ನಾನ ಕೂಡ ಮಾಡ್ಕೊಂಬಂದೆ. ಸೊ ಸಿಂಪಲಾಗಿ ಕ್ಲಿಪ್ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಜಡೆ ಏನೂ ಹಾಕ್ಕೊತಾ ಇಲ್ಲ. ಹಾಗೆ ನಾನು ಇವಾಗ ಫೇಸ್ಗೆ ಫೇರ್ ಆ್ಯಂಡ್ ಲವ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಫೇರ್ ಆ್ಯಂಡ್ ಲವ್ಲಿನೇ ಹಚ್ಕೊತೀನಿ. ಫೇರ್ ಆ್ಯಂಡ್ ಲವ್ಲಿ ಇಲ್ಲ ಅಂತಂದರೆ ನಾನು ವಿಕೋ ಟರ್ಮರಿಕ್ ಬರುತ್ತಲ್ಲ, ಸೊ ಅದನ್ನು ಅಪ್ಲೈ ಮಾಡ್ಕೊತೀನಿ. ಸೊ ಇವತ್ತು ನಾನು ಫೇರ್ ಆ್ಯಂಡ್ ಲವ್ಲಿನೇ ಮುಖಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನಗೆ ಯಾವಾಗಲೂ ಫೇರ್ ಆ್ಯಂಡ್ ಲವ್ಲಿನೇ ಇಷ್ಟ ಆಗುತ್ತೆ. ಆಮೇಲೆ ನಾನು ಪಾಂಡ್ಸ್ ಪೌಡರು ಸಿಂಪಲಾಗಷ್ಟೇ ಒಂಚೂರು ಕೈಗೆ ಹಾಕ್ಕೊಂಡು, ಜಾ ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಸ್ವಲ್ಪನೇ ಇಟ್ಕೊತೀನಿ. ಹಾಗೆ ಸ್ಟಿಕ್ಕರು, ಸೊ ಸ್ಟಿಕ್ಕರ್ ಇಟ್ಕೊಬೇಕಂದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಲಿಪ್ ಬಾಂಬು ಹಾಗೆ ಕುಂಕುಮ ಇಟ್ಕೊತಾ ಇದ್ದೀನಿ. ಸೊ ಕುಂಕುಮ ಮರಿಬಾರ್ದಲ್ಲ, ಹೆಣ್ಮಕ್ಳಿಗೆ ಲಕ್ಷಣ ಅಂದ್ರೇ ಕುಂಕುಮ. ಸೊ ಕುಂಕುಮ ಎಲ್ಲ ಇಟ್ಕೊಂಡು ನೋಡಿ ಆಗೋಯ್ತು. ಇಷ್ಟೇ ನಾನು ಸಿಂಪಲ್ಲಾಗಿ ಮನೇಲಿದ್ದಾಗ ರೆಡಿ ಆಗೋದು. ಸೊ ಈಗ ನಾನು ಪೂಜೆ ಮಾಡೋದಿದೆ. ಸೊ ಹೇಗೆ ಕಾಣ್ತಾಯಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ಹೂವುಗಳನ್ನೆಲ್ಲ ನಾನು ಪಕ್ಕದ ಮನೇಲಿ ಹೋಗಿ ಕಿತ್ಕೊಂಬಂದೆ. ಇವಾಗ ನಾನು ದೇವ್ರ ಪೂಜೆ ಮಾಡೋಣ ಅಂತ ದೇವ್ರ ಮನೆಗೆ ಬಂದಿದ್ದೀನಿ. ಇಲ್ಲಿ ನನ್ನ ಮಗಳು ಬಂದು ಅವಳು ಕೂಡ ದೇವ್ರ ಪೂಜೆ ಮಾಡಬೇಕು ಅಂತ ನನ್ನ ಪಕ್ಕದಲ್ಲೇ ನಿಂತ್ಕೊಂಡಿದ್ದಾಳೆ. ಸೊ ಏ ಹೋಗಿ ಆಟ ಆಡ್ಕೊ ಹೋಗು ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ನಾನು ಏನು ಪೂಜೆ ಮಾಡ್ತಾಯಿದ್ದೀನಿ, ಹೆಂಗೆ ಮಾಡ್ತಾಯಿದ್ದೀನಿ ಅಂತೆಲ್ಲ ನನ್ನ ಜೊತೆನೇ ಇದ್ಕೊಂಡು ನೋಡ್ಕೊತಿದ್ದಾಳೆ. ಸರಿ ಅಂತ ನಾನು ಇವಾಗ ಒಂದೊಂದೇ ದೇವ್ರ ಪಟಕ್ಕೆ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಪ್ರತಿ ದಿನವೂ ತಪ್ಪದೆ ಪೂಜೆ ಮಾಡ್ತೀವಿ. ಸೊ ಹಾಗೆ ನಾವು ನಾಗಪ್ಪನ ನಾಗಪ್ಪ ಕೂಡ ಪೂಜೆ ಮನೇಲಿ ಪೂಜೆ ಮಾಡ್ತೀವಿ. ಸಾರಿ, ಒಂದೊಂದು ಸರಿ ಏನು ಹೇಳ್ಬೇಕಂತಲೇ ಗೊತ್ತಾಗಲ್ಲ. ನಾವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಂಡ್ಬಂದಿದ್ದೀವಿ. ಅದಕ್ಕೆ ನಾಗಪ್ಪ ವಿಗ್ರಹ ನಾವು ಅಲ್ಲಿ ಪೂಜೆ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಂಡೆಲ್ಲ ತಗೊಂಡು ಬಂದಿದ್ದೀವಿ. ಸೊ ದಿನ ನಾಗಪ್ಪಂಗೆ ಹಾಲಿನ ಅಭಿಷೇಕ ಆಗಿ ಪೂಜೆ ಆಗಬೇಕು. ಸೊ ನಾನಿವಾಗ ಪೂಜೆ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಹಾಲಿನ ಅಭಿಷೇಕ ಎಲ್ಲ ಆಗಿದೆ. ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇರಬೇಕು ಅನಿಸುತ್ತೆ, ಯಾಕಂದರೆ ನಾನು ಸ್ವಲ್ಪ ಮೇಲ್ಗಡೆ ಇಟ್ಬಿಟ್ಟಿದ್ದೀನಿ. ಇದಾದಮೇಲೆ ಪೂಜೆ ಎಲ್ಲ ಆಯಿತು ನೋಡಿ. ಇವಾಗ ನಾನು ಅವಲಕ್ಕಿ ಬಾತ್ ಮಾಡ್ಕೊಂಡಿದ್ದೆ. ಈಗ ಪಾಪಗೂ ಕೂಡ ಹಾಲು ಕಾಯಿಸ್ಕೊಂಡಿದ್ದೀನಿ. ಈಗ ಟಿಫನ್ ಎಲ್ಲ ಆಯಿತು ಫ್ರೆಂಡ್ಸ್, ಒಂದು ಹತ್ತು ಗಂಟೆ ಹಾಗಾಗಿದೆ. ನಾನಿವಾಗ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಬೆಡ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಜ ಹೇಳ್ಬೇಕಂದ್ರೆ ದಿನಕ್ಕೆ ನಾನು ಮೂರು ಸರಿ ಆದರೂ ಬೆಡ್ಸ್ ಬೆಡ್ನೆಲ್ಲ ಕ್ಲಿಯರಾಗಿ ಒದ್ರಿ ಎಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ನೆಲ್ಲ ಹಾಕ್ತೀನಿ. ಇಲ್ಲ ಅಂತಂದರೆ ನನ್ನ ಮಗಳು ಎಷ್ಟೇ ನಾನು ಹಾಕಿದ್ರು ಬಂದು ಬಂದು ಕಿತ್ತಾಕಿ ಹೋಗ್ತಾಳೆ. ಸೊ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿ. ಅಡುಗೆ ಮನೇಲಿ ನೋಡಿ ಹೆಂಗೆ ಅವಸ್ಥೆ ಆಗಿದೆ ಅಂದರೆ ಎಲ್ಲ ಚಿಲ್ಲ ಪಿಲ್ಲಿ ಹೆಂಗಾಗಿದೆ ನೋಡಿ. ಸೊ ಇಲ್ಲಿ ಡೆಕ್ರೇಟ್ ಆಗಿರಲಿ ಅಂತ ಅಂದ್ಬಿಟ್ಟು ಎಲ್ ಇ ಡಿ ಲೈಟು ಮತ್ತು ಎಳೆಗಳದ್ದು ಡೆಕ್ರೇಷನ್ ಎಲ್ಲ ಇಟ್ಟಿದ್ದೆ, ಅದೆಲ್ಲ ಬಿದೋಗಿದೆ. ಸೊ ಹೀಗಿದೆ ಇವಾಗ ಅಡುಗೆ ಮನೆ. ಸ್ಟೋವ್ ಎಲ್ಲ ಕ್ಲೀನ್ ಮಾಡಬೇಕು, ಇರುವೆಗಳು ಜಾಸ್ತಿ ಓಡಾಡ್ತಿದೆ. ಇವಾಗ ಎಷ್ಟಾಗುತ್ತೋ ಅಷ್ಟು ನಾನು ಕ್ಲೀನ್ ಮಾಡ್ಕೊಬೇಕು. ಇವಾಗ ನನ್ನ ಮಗಳು ಮಲಗಿದ್ದಾಳೆ ಸದ್ಯಕ್ಕೆ, ಅವಳು ಎದ್ದೊಳೋಷ್ಟೊತ್ತಲ್ಲೇ ನಾನೆಲ್ಲ ಕ್ಲೀನ್ ಮಾಡ್ಕೊಬೇಕು. ನಾನು ಒಂದೊಂದೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ನಾನು ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋದು ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಫುಲ್ಲು ಮೊಬೈಲಲ್ಲಿ ಚಾರ್ಜಿಂಗ್ ಕಡಿಮೆ ಇತ್ತು. ಸೊ ನಾನು ಮೊಬೈಲ್ ಚಾರ್ಜಿಂಗ್ ಹಾಕಿದ್ದೆ. ಮತ್ತು ಸರಿ ಚಾರ್ಜಿಂಗ್ ಆದಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ನನ್ನ ಮಗಳು ಮಲಗಿದ್ದಾಳೆ, ಇದೇ ಟೈಮು ನಾನು ಕ್ಲೀನಿಂಗು ಎಲ್ಲ ಮಾಡ್ಕೊಳ್ಳೋಕ್ಕೆ. ಸೊ ಇವಾಗ ಮಾಡಲಿಲ್ಲ ಅಂತಂದರೆ ಇನ್ನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೊ ನಾನು ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಟ್ಟೆ. ಇಲ್ಲಾಂದರೆ ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೆ. ಇವಾಗ ಅಡುಗೆ ಮನೆಯಲ್ಲಿ ಪಾತ್ರೆಗಳು ಸ್ವಲ್ಪ ಜಾಸ್ತಿನೇ ಇದೆ. ಇವತ್ತೆಲ್ಲ ಪಾತ್ರೆ ತೊಳೆದಿದ್ದೇ ಆಯಿತು ಅಂತ ಹೇಳಬೇಕು, ಯಾಕಂತಂದರೆ ಅಷ್ಟೊಂದು ಪಾತ್ರೆಗಳಿತ್ತು. ಸೊ ಬರ್ತಾ ಬರ್ತಾ ಶೇರ್ ಮಾಡ್ಕೊತೀನಿ, ನಿಮಗೆ ಗೊತ್ತಾಗುತ್ತೆ. ಮನೇಲಿ ದಿನ ಪಾತ್ರೆಗಳು ತೊಳೆಯೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ ಅಲ್ವಾ. ನಿಜಕ್ಕೂ ಹೇಳ್ಬೇಕಂದ್ರೆ ನನಗೆ ಪಾತ್ರೆ ತೊಳೆಯೋಕ್ಕೆ ಸ್ವಲ್ಪ ಬೋರೆ, ಬಟ್ ಆಗೋಯ್ತು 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 ಅಂತ ಮನಸ್ಸಲ್ಲಿ ಅಂದ್ಕೊಂಡೆ ಪಾತ್ರೆಗಳು ತೊಳಿತೀನಿ. ಆವಾಗ ನನಗೆ ಅಷ್ಟು ಬೋರ್ ಅನಿಸೋದಿಲ್ಲ. ಸೊ ಜಾಸ್ತಿ ಏನು ಪಾತ್ರೆಗಳು ಬೀಳಲ್ಲ ನಮ್ಮ ಮನೇಲಿ, ಯಾಕಂತಂದರೆ ಆಗಿನ ಪಾತ್ರೆಗಳು ಆಗಲೇ ತೊಳೆದ್ಬಿಡೋದ್ರಿಂದ ಜಾಸ್ತಿ ಪಾತ್ರೆಗಳು ಬೀಳಲ್ಲ. ಅವ್ರವ್ರು ತಿಂದಿದ್ದ ತಟ್ಟೆ ಎಲ್ಲ ತೊಳೆದ್ಬಿಡ್ತಾರೆ. ಸೊ ತಟ್ಟೆಗಳು ಕೂಡ ಜಾಸ್ತಿ ಬಿಡಲ್ಲ ಬೀಳಲ್ಲ. ಒಂದು ವೇಳೆ ಏನಾದರೂ ಇತ್ತು ಅಂತಂದರೆ ನಾನು ಈ ಥರ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಅಡುಗೆ ಮನೇಲಿ ಪಾತ್ರೆಗಳು ತೊಳ್ಕೊಂಬಿಟ್ರೆ ಅರ್ಧ ಕೆಲಸಗಳು ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಪಾಪುಗೆ ಅವಾಗವಾಗ ಹಾಲು ಕಾಯಿಸೋದು, ಅವಳಿಗೆ ಊಟ ಮಾಡಿಸೋದು, ಅದರಲ್ಲೇ ಪಾತ್ರೆಗಳು ಜಾಸ್ತಿನೇ ಬಿದ್ದೋಗ್ಬಿಡುತ್ತೆ. ಇದಾದಮೇಲೆ ನಾನು ನೆಕ್ಸ್ಟು ಇಲ್ಲಿ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಸದ್ಯಕ್ಕೆ ಸಿಂಕೆಲ್ಲ ಹೆಂಗಿದೆ ನೋಡಿ, ಸಿಂಕು ಎಲ್ಲ ನಾನು ಕ್ಲೀನ್ ಮಾಡ್ಕೊಳ್ಳೇಬೇಕು, ಇಲ್ಲಾಂತಂದರೆ ಆಗಲ್ಲ. ನೋಡೋಣ, ಆದಷ್ಟು ಟೈಮ್ ನಂಗೆ ಟೈಮ್ ಸಿಗೋದೇ ಕಷ್ಟ. ಯಾಕಂದರೆ ನನ್ನ ಮಗಳು ನನ್ನ ಬಿಟ್ಟು ಹೋಗೋದೇ ಇಲ್ಲ ಅಂತಾಳೆ, ಎಲ್ಲೋದ್ರೂ ನನ್ನ ಹಿಂದೆನೇ ಬರ್ತಾಳೆ. ಅವಳು ಮಲಗಿರೋ ಟೈಮಲ್ಲಿ ಎಷ್ಟು ಅಂತ ಕೆಲಸ ಮಾಡ್ಕೊಳ್ಳೋದು ಫ್ರೆಂಡ್ಸ್, ಆಗೋದೇ ಇಲ್ಲ, ಎಲ್ಲ ಕೆಲಸಗಳು ಪೆಂಡಿಂಗ್ ಆಗಿಬಿಡುತ್ತೆ. ಸೊ ಅದಕ್ಕೆ ಈ ನಡುವೆ ನಾನು ಬೇರೆ ಬೆಳಗ್ಗೆ ಬೇರೆ ಬೇಗ ಎದ್ದೊಳ್ತಾ ಇಲ್ಲ. ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಕೆಲಸಗಳು ಆಗ್ಬಿಡುತ್ತೆ. ಇನ್ಮೇಲಾದರೂ ಬೆಳಗ್ಗೆ ಬೇಗ ಎದ್ದೇಳಬೇಕು. ನನಗೆ ನೈಟ್ ಹೊತ್ತು ಎರಡು ಮೂರು ಸರಿ ಎದ್ದೇಳೋದ್ರಿಂದ ನನಗೆ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ನೈಟ್ ಚ ನೈಟ್ ಅಸಲು ಒಂದು ಗಂಟೆವರೆಗೂ ನಿದ್ದೆನೇ ಬರೋದಿಲ್ಲ. ಸೊ ಆದರೂ ಕೂಡ ಮಗು ಇರೋ ಮನೇಲಿ ಹಿಂಗೆ ಅಲ್ವಾ ಫ್ರೆಂಡ್ಸು, ತಾಯಿಗೆ ಸರಿಗೆ ನಿದ್ದೆ ಇರಲ್ಲ, ಕೆಲಸಗಳು ಮಾಡೋಕ್ಕಾಗಲ್ಲ, ಅವಳನ್ನ ಅವಳು ಕೇರ್ ಮಾಡ್ಕೊಳಕ್ಕಾಗಲ್ಲ. ಎಷ್ಟೋ ತ್ಯಾಗ ಮಾಡಬೇಕು ತಾಯಿ ಆದರೆ, ಸೊ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಹೇಳೋದು ತಾಯಿನ ತ್ಯಾಗಮಯಿ ಅಂತ. ಸೊ ನಾನಂತೂ ತುಂಬಾ ಎಲ್ಲ ಕಷ್ಟಗಳನ್ನು ಅಂದರೆ ಒಂಥರ ಕಷ್ಟನೂ ಅನಿಸುತ್ತೆ, ಒಂಥರ ಖುಷಿನೂ ಅನಿಸುತ್ತೆ. ಯಾಕಂದರೆ ಎಲ್ಲರಿಗೂ ತಾಯಿ ಆಗೋ ಭಾಗ್ಯ ಸಿಗೋದಿಲ್ವಲ್ಲ. ಸೊ ಈಗ ನೋಡಿ ನಾನು ಪಾತ್ರೆಗಳೆಲ್ಲ ತೊಳ್ಕೊಂಡಿದ್ದೀನಿ. ಸೊ ಈಗ ಒಂದು ಸ್ವಲ್ಪ ಎಲ್ಲ ಎತ್ತಿಕ್ಬಿಡ್ತೀನಿ. ಹಾಗೆ ಆದಷ್ಟು ನಾನು ಕ್ಲೀನ್ ಮಾಡ್ಕೊಬೇಕು. ಒರೆಸೋ ಬಟ್ಟೆಗಳೇ ಜಾಸ್ತಿ ಇದ್ಬಿಟ್ಟಿದ್ದಾವೆ ಇಲ್ಲಿ ನಾ ಅಡುಗೆ ಮನೇಲಿ ನೋಡ್ಬೋದು. ನಾನು ಫಸ್ಟು ಈ ಎಲ್ ಇ ಡಿ ಲೈಟು ಮತ್ತು ಅದು ಎಳೆಗಳದ್ದು ಡೆಕೋರೇಟದು ಇದೆಯಲ್ಲ, ಅದನ್ನು ತೆಗೆದುಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಎಷ್ಟೇ ಸರಿ ಅನ್ಸಿದ್ರು ಬಿದ್ದು ಬಿದ್ದು ಹೋಗುತ್ತೆ. ಯಾಕೆ ಅಂತಂದರೆ ಇವಾಗ ಸೆಕೆ ಅಲ್ವಾ ಫ್ರೆಂಡ್ಸ್, ಬಿಸಿಗೆ ಬೇಗ ನಾವು ಪ್ಲಾಸ್ಟರಲ್ಲಿ ಹಾಕಿ ಎಷ್ಟೇ ಅನ್ಸಿದ್ರು ಅದು ಇರೋದಿಲ್ಲ, ಬಂದು ಬಿದ್ದುಬಿಡುತ್ತೆ. ಅದಕ್ಕೆ ನಾನು ಇವಾಗ ಎತ್ತಿಕ್ಬಿಟ್ಟು ಇನ್ನೇನು ಸೆಕೆಗಾಲ ಒಂದು ಸ್ವಲ್ಪ ಕಡಿಮೆ ಆದಮೇಲೆ ಅವಾಗ ಮತ್ತೆ ಹಾಕೋಣ, ಮತ್ತೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಮನೆಗೆ ಚೆನ್ನಾಗಿರುತ್ತೆ, ಬಟ್ ಇವಾಗ ಆಗಲ್ಲ ಯೂಸ್ ಮಾಡೋಕ್ಕೆ.
ಫ್ರೆಂಡ್ಸ್, ತುಂಬ ಸೆಕೆ ಇರೋದ್ರಿಂದ ನಾನು ಕೋಲ್ಡ್ ವಾಟರೇ ಕುಡಿತಾ ಇದ್ದೀನಿ. ನಾನು ನಿಜವಾಗ್ಲೂ ಕೋಲ್ಡ್ ವಾಟರ್ ಕುಡಿದ್ರೆ ಏನೋ ಒಂಥರ ತೃಪ್ತಿ, ಇಲ್ಲಾಂದರೆ ದಾಹನೇ ತೀರಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ ನಾನು ಯಾವಾಗಲೂ ಕೋಲ್ಡ್ ವಾಟರೇ ಕುಡಿತಾ ಇದ್ದೀನಿ. ನಿಜವಾಗ್ಲೂ ನೀರು ಕುಡಿದಿರ ಅಂತೂ ಇರೋಕ್ಕೆ ಆಗಲ್ಲ. ಈ ಸಮ್ಮರಲ್ಲಿ ಎಷ್ಟೇ ನೀರು ಕುಡಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್. ನಾವು ದಿನ ಎರಡು ಮೂರು ದಿನ ಎರಡು ಕ್ಯಾನ್ ತರಿಸ್ತಾ ಇದ್ದೀವಿ. ಮೊದಲು ಎರಡು ದಿನಕ್ಕೆ ಒಂದು ಕ್ಯಾನ್ ತರಿಸ್ತಾ ಇದ್ದೀವಿ, ಇವಾಗ ದಿನ ಎರಡು ಕ್ಯಾನ್ ಬೇಕೇ ಬೇಕು ಮನೆಗೆ. ಸೊ ಚೆನ್ನಾಗಿ ನೀರು ಕುಡೀರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಡುಗೆ ಮನೇಲಿ ತುಂಬ ಕೆಲಸಗಳಿದ್ದಾವೆ, ಜಾಸ್ತಿ ಇರುವೆಗಳು ಸೇರ್ಕೊಂಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇವಾಗ ಮಾಡೋಣ ಅಂತಂದರೆ ಇವಾಗ ಟೈಮ್ ಇಲ್ಲ. ಯಾಕಂತಂದರೆ ನಾನು ನನ್ನ ಮಗಳಿದ್ದರೆ ಇನ್ನು ಅವಳಿಗೆ ಊಟ ಮಾಡಿಸ್ಬೇಕು, ಹಾಗೆ ನಾನು ರಾತ್ರಿಗೆ ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊಬೇಕು. ಸೊ ಅದಕ್ಕೆ ನಾನು ನೈಟು ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಆ ಫ್ರೆಂಡ್ಸ್, ನನ್ನ ಮಗಳು ಒಂದು ರೌಂಡ್ ಎದ್ದು ಆಮೇಲೆ ಹಾಲು ಕುಡಿದು ಮತ್ತೆ ಅವಳನ್ನ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಮಲಗ್ತಾಳೆ ಅವಳು. ಈ ಟೈಮಲ್ಲಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸೊ ಅಡುಗೆ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ವೀಡಿಯೋ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕೆಂತಂದರೆ ನಾನು ಮೊಬೈಲ್ನ ಚಾರ್ಜಿಂಗ್ ಹಾಕ್ಬಿಟ್ಟಿದ್ದೆ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಿಂಕಲ್ಲಿ ಇನ್ನೂ ಪಾತ್ರೆಗಳಿದ್ದಾವೆ, ಸೊ ಪಾತ್ರೆಗಳು ಕೂಡ ತೊಳ್ಕೊಬೇಕು. ಸೊ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಈ ಕಡೆ ಸಿಂಪಲ್ಲಾಗಿ ನಾನೇನು ಅಷ್ಟು ದೊಡ್ಡದಾಗೇನು ಆರ್ಗನೈಸ್ ಮಾಡಿಲ್ಲ. ಸೊ ಮೊದಲೆಲ್ಲ ಮಾಡಿದ್ದೆ, ಸದ್ಯಕ್ಕೆ ಇವಾಗ ಅದು ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಸೊ ಮನೇಲಿ ನಾನು ಒಬ್ಬಳೇ ನೋಡ್ಕೊಳ್ಳೋದ್ರಿಂದ ಅದು ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋಕ್ಕೆ. ಆಮೇಲೆ ಇಲ್ಲಿ ಇರುವೆಗಳು ಎಲ್ಲ ಜಾಸ್ತಿ ಇರೋದ್ರಿಂದ ಕೋತಿಗಳೆಲ್ಲ ಬರುತ್ತೆ ಫ್ರೆಂಡ್ಸ್, ಕಿಟಕಿ ಎಲ್ಲ ಓಪನ್ ಮಾಡಿದರೆ. ಅದಕ್ಕೆ ಯಾವುದೇ ಥರ ಸದ್ಯಕ್ಕೆ ಏನು ಡೆಕೋರೇಷನ್ ಮಾಡಿಲ್ಲ. ಮುಂದೆ ಯಾವಾಗಾದರೂ ಕಿಚನಲ್ಲಿ ಕ್ಲೀನಾಗಿ ಎಲ್ಲ ಥರ ಒಳ್ಳೊಳ್ಳೆ ಐಟಮ್ ಇಟ್ಟು ಆರ್ಗನೈಸೇಷನ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಟೊಮೊಟೊಗಳು ನನ್ನ ಹಸ್ಬೆಂಡು ಟೊಮೊಟೊಗಳನ್ನ ತಂದಿದ್ದಾರೆ. ಇದೆಲ್ಲ ತೋಟದಲ್ಲಿ ಬೆಳೆದಿರುವಂಥ ಟೊಮೊಟೊ ಇಲ್ಲೇ. ಆದರೆ ಅದು ನಮಗೆ ಫ್ರೀಯಾಗೇ ಕೊಟ್ಟಿದ್ದಾರೆ. ನಾವು ಹೇಳಿದ್ವಿ ಟೊಮೊಟೊ ಇದೆಯಾ, ಅಮೌಂಟ್ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಫ್ರೀಯಾಗೇ ತೊಗೊಂಡು ಹೋಗಿ ಅಂತ ಅಂದ್ಬಿಟ್ಟು ಈ ಥರ ಎರಡು ಕವರಲ್ಲಿ ತಂದಿದ್ದಾರೆ ನೋಡಿ. ಆದರೆ ಏನಾಯಿತು ಅಂತಂದರೆ, ಒಂದು ನೈಟ್ ಬಿಟ್ಟಿರೋದಕ್ಕೆ ಈ ಬಿಸಿಗೆ ಸೆಕೆಗೆ ಸೊ ಇವತ್ತು ತೆಗೆದು ನೋಡಿದ್ರೆ ಆಲ್ಮೋಸ್ಟ್ ಎಷ್ಟು ಹಣ್ಣುಗಳು ಹೋಗ್ಬಿಟ್ಟಿದ್ದಾವೆ, ಟೊಮೊಟೊ ಹಣ್ಣುಗಳು. ನೋಡಿ, ನಾವು ನೋಡ್ಕೊಂಡಿರೋ ಈ ಬಿಸಿಲಿಗೆ ಸೆಕೆಗೆ ನಾವು ಕವರಲ್ಲೇ ಬಿಟ್ಬಿಟ್ರೆ ಅದು ಹಬೆಗೆ ಒಂದು ಟೊಮೊಟೊ ಹೋದರೆ ಸಾಕು, ಅದ್ರ ಜೊತೆಗೆ ಒಂದು ಹತ್ತು ಇಪ್ಪತ್ತು ಟೊಮೊಟೊಗಳು ಹೋಗ್ತವೆ. ಸೊ ಒಂದು ಟೊಮೊಟೊ ಹಾಳಾಗೋದ್ರೆ ಅದ್ರ ಫ್ಯಾಮಿಲಿ ಫ್ಯಾಮಿಲಿನೇ ಹಾಳಾಗೋಗ್ಬೇಕು ಅಂತ ನೋಡ್ತವೆ. ಎಷ್ಟು ಡೇಂಜರ್ ಅಲ್ವಾ ಕೊಳ್ತೋಗಿರೋ ಟೊಮೊಟೊ. ಸೊ ಫ್ರೆಂಡ್ಸ್, ನಾನು ಇನ್ನೂ ಒಂದು ಮಾತು ಹೇಳ್ಬೇಕಂದ್ರೆ, ನಮ್ಮ ಜೊತೆಲಿರೋರು ಜೊತೆಲಿರೋರು ಹಂಗೆ ಇರ್ತಾರೆ. ಒಬ್ಬರು ಕೆಟ್ಟವ್ರು ಇದ್ದರೆ ಅವ್ರ ಜೊತೆಗೆ ಯಾರೇ ಸೇರಿದ್ರು ಕೂಡ ಅವ್ರನ್ನೂ ಕೆಟ್ಟೋರಾಗಿ ಮಾಡಿಬಿಡ್ತಾರೆ. ನೋಡಿ ಎಷ್ಟು ಕೆಟ್ಟೋಗಿದೆ ಟೊಮೊಟೊಗಳು. ಚೆನ್ನಾಗಿರೋ ಟೊಮೊಟೊಗಳೆಲ್ಲ ಹೊಟ್ಟೋಗ್ತಾ ಇದ್ವು. ಇನ್ನೂ ನಾನು ಹಾಗೇ ಬಿಟ್ಟಿದ್ರೆ ತಂದಿರೋ ಎಲ್ಲ ಟೊಮೊಟೊಗಳು ಕೂಡ ಹೊಟ್ಟೋಗ್ತಾ ಇತ್ತು. ಹೇಗಿದ್ರು ಫ್ರೀಯಾಗಿ ಬಂದಿದೆ, ಹೇಳ್ತಾರಲ್ಲ ಫ್ರೀಯಾಗಿ ಬಂದಿರೋದಕ್ಕೇನು ಬೆಲೆ ಜಾಸ್ತಿ ಇರಲ್ಲ ಅಂತ. ಆದರೂ ಕೂಡ ನಮಗೆ ಇವಾಗಿನ ತರಕಾರಿ ರೇಟು ಎಷ್ಟಿದೆ ಅಲ್ವಾ ಫ್ರೆಂಡ್ಸ್, ಅದರಲ್ಲಿ ಇವಾಗ ನಮಗೆ ಸ ಫ್ರೀಯಾಗಿ ಟೊಮೊಟೊ ಸಿಕ್ಕಿರೋದೇ ಹೆಚ್ಚು ಅಲ್ವಾ. ಸೊ ಅದಕ್ಕೆ ಟ ತರಕಾರಿಗಳನ್ನ ಜೋಪಾನವಾಗಿ ಎತ್ತಿಟ್ಕೊಳ್ಳೋದು ಒಳ್ಳೆಯದು, ಯಾವುದು ವೇಸ್ಟ್ ಮಾಡ್ದಿರ ನಮಗೆ ದುಡ್ಡು ವೇಸ್ಟ್ ಆಗಲ್ಲ. ಸೊ ತರಕಾರಿಗಳೆಲ್ಲ ಆದಷ್ಟು ಚೆನ್ನಾಗಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಆಲ್ಮೋಸ್ಟು ನಾನು ಯಾವಾಗಲೂ ನೋಡ್ಕೊತಾನೆ ಇರ್ತೀನಿ. ಇವಾಗ ಇನ್ನೂ ಪಾತ್ರೆಗಳು ಉಳಿದಿತ್ತಲ್ವ ಸಿಂಕಲ್ಲಿ, ಯಾಕೆ ಹಾಗೆ ಬಿಡೋದು ಅಂತ ಅಂದ್ಬಿಟ್ಟು ನಾನು ಪಾತ್ರೆಗಳು ತೊಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದೊಂದು ಪಾತ್ರೆಗಳಿಕ್ಕಕ್ಕೆ ಬೇಷನ್ ಒಂದು ಇಷ್ಟು ದಿವಸ ಅಂತೂ ಯೂಸ್ ಮಾಡ್ತಾನೆ ಇರಲಿಲ್ಲ. ಒಂದು ಸರಿ ಯೂಸ್ ಮಾಡಿದ್ರೆ ನಾಲ್ಕು ದಿವಸ ಅಲ್ಲ ಅಲ್ಲೇ ಹೊರ್ಗಡೆನೇ ಇಟ್ಬಿಟ್ಟಿರ್ತೀನಿ. ನನ್ನ ಮಗಳು ಅಡುಗೆ ಮನೇಲಿ ಇತ್ತು ಅಂದರೆ ಎತ್ಕೊಂಡು ಹಾಲ್ಗೆ ಎತ್ಕೊಂಡು ಹೋಗ್ತಾಳೆ ಆಟ ಆಡೋಕ್ಕೆ ಅದರಲ್ಲಿ. ಸೊ ಅದರಲ್ಲಿ ಕುತ್ಕೊಂಡೆಲ್ಲ ಆಟ ಆಡ್ತಾಳೆ. ಸೊ ನನ್ನ ಮಗಳು ಮಾಡೋ ತಲಹರಟೆಗಳು ಒಂದಲ್ಲ ಎರಡಲ್ಲ. ಅವಳಿಗೆ ಎಷ್ಟೇ ಆಟ ಸಾಮಾನುಗಳಿದ್ರು ಫ್ರೆಂಡ್ಸ್, ಅವಳು ಆಟ ಸಾಮಾನೆಲ್ಲ ಆಡೋದಿಲ್ಲ. ಅಡುಗೆ ಮನೆಗೆ ಬರಬೇಕು, ಅಲ್ಲಿರೋ ಪಾತ್ರೆಗಳೇ ಎತ್ಕೊಂಡು ಹೋಗಬೇಕು. ಸೊ ಇದೇ ನನ್ನ ಮಗಳು. ಸೊ ನಿಮ್ಮ ಮನೇಲೂ ಇದೇ ಥರ ಇರ್ತಾರ ಮಕ್ಕಳು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಮಗಳಂತೂ ಹಿಂಗೆ ಅಪ್ಪ, ಇನ್ನೇನು ಹೇಳೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ. ಏನಾದರೂ ಹೇಳಿದ್ರೆ ಸಾಕು ಒಂದೇ ಸಮ ಅಂತ ಅಳ್ತಾಳೆ ಫ್ರೆಂಡ್ಸ್ ನನ್ನ ಮಗಳು. ಇವಾಗ ಒಂದೊಂದೇ ಪಾತ್ರೆಗಳನ್ನ ಬೇಗ ಬೇಗ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಸೋಪ್ ಹಾಕಿತ್ತು ಎಲ್ಲ ಒಂದು ಸೈಡಲ್ಲಿ ಇಟ್ಟಿದ್ದೆ. ಇವಾಗ ಸುಮ್ಮನೆ ನೀರಲ್ಲಿ ತೊಳ್ಕೊತಾ ಇದ್ದೀನಿ ಅಷ್ಟೇ. ಬೇಗ ಬೇಗ ಮಾಡ್ಕೊಬೇಕು ಫ್ರೆಂಡ್ಸ್, ಆಗಲ್ಲ ಫ್ರೆಂಡ್ಸು, ತುಂಬ ಬೆನ್ನು ಬಂದುಬಿಡುತ್ತೆ. ಎಷ್ಟೊತ್ತು ಅಂತ ನಿಂತ್ಕೊಂಡು ಪಾತ್ರೆಗಳು ತೊಳೆಯೋದಲ್ವ, ಅದು ಬೇರೆ ನನಗೆ ಸಿ ಸೆಕ್ಷನ್ ಬೇರೆ ಆಗಿಬಿಟ್ಟಿದೆ, ಆಪ್ರೇಷನ್ ಬೇರೆ ಆಗಿಬಿಟ್ಟಿದೆ. ಸೊ ಇನ್ನೆಲ್ಲಿ ನಾನು ಜಾಸ್ತಿ ಹೊತ್ತು ನಿಂತ್ಕೊಂಡು ಪಾತ್ರೆಗಳೆಲ್ಲ ತೊಳೆಯೋಕ್ಕಾಗೋದು. ತುಂಬ ಸುಸ್ತಾಗೋಯ್ತು ಫ್ರೆಂಡ್ಸ್ ನನಗೆ. ಲೋ ಶುಗರ್ ಬೇರೆ ಆಗೋಗ್ಬಿಡುತ್ತಾ. ಸೊ ಕೆಲಸ ಮಾಡಿದಷ್ಟು ನನಗೆ ಸುಸ್ತು, ಲೋ ಶುಗರ್ ಆಗೋದು ಜಾಸ್ತಿ. ಸೊ ನನಗಂತೂ ಸಾಕು ಸಾಕಾಗೋಯ್ತು. ಬೆಳಿಗ್ಗೆ ಪಾತ್ರೆಗಳು ತೊಳೆಯುವಾಗ ಇರೋಷ್ಟು ಇಂಟ್ರೆಸ್ಟು ಇವಾಗ ಇಲ್ಲೇ ಇಲ್ಲ, ತಾಳ್ಮೆನೇ ಇಲ್ಲ ಫ್ರೆಂಡ್ಸ್, ಹಂಗಾಗೋಗ್ಬಿಟ್ಟಿದೆ. ಸೊ ಅಂದರೆ ಏನಕ್ಕೂ ಎಲ್ತ್ ಇರಬೇಕು. ಸೊ ಎಲ್ತ್ ಚೆನ್ನಾಗಿದ್ರೇ ನಾವು ಎಷ್ಟೇ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದು. ಎಲ್ತ್ ಇಲ್ಲಾಂದರೆ ನಾವು ಎಷ್ಟೇ ಕಷ್ಟಪಟ್ಟರು ಯಾವ ಕೆಲಸಗಳು ಆಗೋದೇ ಇಲ್ಲ. ಇಷ್ಟು ದಿವಸ ಅಂತೂ ನಾನಂತೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸೋಂಬೇರಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಹುಷಾರಿಲ್ಲ ಅಂತಂದರೆ ನಾನು ತುಂಬ ದಿವಸ ಟೈಮ್ ತೊಗೊಂಡ್ಬಿಡ್ತೀನಿ ರಿಕವರಿ ಆಗೋಕ್ಕೆ. ಸೊ ಆ ಟೈಮಲ್ಲಿ ತುಂಬ ಸೋಂಬೇರಿ ಆಗಿಬಿಡ್ತೀನಿ ನಿಜವಾಗ್ಲೂ. ಇವಾಗ ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದಕ್ಕೆ ಒಂದು ಸ್ವಲ್ಪ ಸೋಂಬೇರಿತನ ಹೋಗ್ಬಿಟ್ಟಿದೆ. ನಾನು ಇನ್ನಷ್ಟು ಕೆಲಸಗಳು ಮಾಡೋದೆಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸು, ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ಸೊ ಆದಷ್ಟು ಬೇಗ ಹೋಮ್ ಟೂರು ಕೂಡ ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ನನ್ನ ಗಂಡನ ಮನೆ ಹೋಮ್ ಟೂರನ್ನು ಹಾಕಿ ಹಾಕಿದ್ದೀನಿ. ಇನ್ನು ಈ ಮನೆ ಹೋಮ್ ಟೂರ್ ಹಾಕಿಲ್ಲ. ನಾವು ಹೊಸ ಮನೆ ಕಟ್ಕೊಂಡು ಬಂದಿದ್ದೀವಲ್ಲ, ಸೊ ಹೊಸ ಮನೆ ಹೋಮ್ ಟೂರ್ ಹಾಕಿಲ್ಲ. ಹಳೆ ಚಾನಲಲ್ಲೂ ಕೂಡ ನಾನು ಹಾಕಿರಲಿಲ್ಲ. ಸೊ ಈ ಚಾನಲಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಹೋಮ್ ಟೂರು ಕೂಡ ಬರುತ್ತೆ ಫ್ರೆಂಡ್ಸ್. ನನ್ನ ಗಂಡನ ಮನೆ ಹೋಮ್ ಟೂರ್ ನೋಡಿಲ್ಲ ಅಂತಂದರೆ ಸೊ ನನ್ನ ಚಾನಲಲ್ಲಿ ಇರುತ್ತೆ, ಹೋಗಿ ನೋಡಿ. ನಮ್ಮದು ಸಿಂಪಲ್ ಮನೆ, <laughs> ಹಳ್ಳಿಯಲ್ಲಿರುವಂತಹ ಮನೆ ಹೇಗಿದೆ ಅಂತ ನೀವೇ ನೋಡಿ. ಸೊ ಇವಾಗ ಪಾತ್ರೆಗಳೆಲ್ಲ ಆಲ್ಮೋಸ್ಟ್ ತೊಳ್ಕೊಂಡೆ. ಇನ್ನು ಬಾಣಲಿಗಳು ಅವೆಲ್ಲ ಹಾಗೇ ಇದೆ, ಅದು ಇನ್ನೂ ಚೆನ್ನಾಗಿ ನೆನೆಬೇಕು. ಸೊ ಇವಾಗ ಇಷ್ಟು ಮಾತ್ರ ತೊಳ್ಕೊಂಡಿದ್ದೀನಿ. ಆಮೇಲೆ ನನ್ನ ಮಗಳು ಬೇರೆ ಬಂದುಬಿಟ್ಲು, ಇನ್ನು ತೊಳೆಯೋದು ಬೇಡ ಅಂತ ಹಂಗೆ ಎತ್ತಿಕೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಹೋಗು ತಾತ ಜೊತೆ ಆಟಾಡು ಅಂತಂದರೆ ಅವಳು ಹೋದ್ಲು. ಸೊ ಅದಾದಮೇಲೆ ನಾವು ಉಳ್ಸೋದು ಯಾಕೆ ಅಂತ ಎಲ್ಲ ಕ್ಲೀನಾಗಿ ತೊಳೆದಿದ್ದೀನಿ. ಸಿಂಕ್ ಒಂದು ಕ್ಲೀನ್ ಮಾಡ್ಕೊಬೇಕು. ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನನ್ನ ಮಗಳು ಒಂದೇ ಸಮ ಹಠ ಮಾಡಿದ್ಲು, ಸಾಯಂಕಾಲ ದೋಸೆ ಬೇಕು ಅಂತ ಅಂದ್ಬಿಟ್ಟು. ರಾಗಿ ಹಿಟ್ಟು ದೋಸೆ ಹಾಕಿದೆ, ಅವಳು ತಿನ್ನಲಿಲ್ಲ, ಅದು ಕೂಡ ಸರಿಯಾಗಿ ಬರಲಿಲ್ಲ. ನಾನು ಯಾವಾಗಲೂ ಅವಳಿಗೆ ಗೋಧಿ ಹಿಟ್ಟು ದೋಸೆನೇ ಹಾಕ್ಕೊಡ್ತಾಯಿದ್ದೆ. ಸೊ ಇವಾಗ ಅದೇ ಹಾಕ್ಕೊಳ್ಳೋಣ ಅಂತ ಗೋಧಿ ಹಿಟ್ಟು, ಎಣ್ಣೆ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ.
ಸೊ ಕ್ಲೀನಾಗಿ ನಾನು ಕೈಯೆಲ್ಲ ಚೆನ್ನಾಗಿ ಕಲಿಸ್ಕೊತೀನಿ ಫ್ರೆಂಡ್ಸ್, ಇಲ್ಲಾಂತಂದರೆ ಉಂಡೆ ಉಂಡೆ ಎಲ್ಲ ಬಂದುಬಿಡುತ್ತೆ. ಸೊ ಅದಕ್ಕೆ ನಾನು ಕ್ಲೀನಾಗಿ ಕೈಯೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಇವಾಗ ದೋಸೆ ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ದೋಸೆ ಫ್ರೆಂಡ್ಸು, ಜಾಸ್ತಿ ಆಡಿಸಿದ್ರೆ ದೋಸೆ ಕಿತ್ಕೊಂಡು ಹೋಗುತ್ತೆ. ಸೊ ಅದನ್ನೆಲ್ಲ ಪ್ಯಾಚಪ್ ಮಾಡ್ತಾಯಿದ್ದೀನಿ. ನನಗೆ ಅಷ್ಟು ಚೆನ್ನಾಗಿ ದೋಸೆ ಹಾಕೋಕ್ಕೆ ಬರಲ್ಲ ಫ್ರೆಂಡ್ಸ್. ಅದು ಈ ಗೋಧಿ ಹಿಟ್ಟು ದೋಸೆ ಅಂತೂ ನನಗೆ ಬರೋದೇ ಇಲ್ಲ. ನನ್ನ ಹಸ್ಬೆಂಡು ಚೆನ್ನಾಗಿ ಹಾಕ್ತಾರೆ, ಅವ್ರಿಗೆ ಅಭ್ಯಾಸ. ಅಲ್ಲಿ ಆ ಮನೇಲಿ ಅಜ್ಜಿ ಇದ್ದಾರಲ್ಲ, ಅವ್ರಿಗೆ ದೋಸೆ ಚಪಾತಿ ಎಲ್ಲ ಮಾಡಿಕೊಟ್ಟು ತುಂಬ ಅಭ್ಯಾಸ, ತುಂಬ ಚೆನ್ನಾಗಿ ಮಾಡ್ತಾರೆ. ನನಗಂತೂ ಅಭ್ಯಾಸನೇ ಇಲ್ಲ ಈ ದೋಸೆ ಹಾಕೋದು. ಆದರೂ ಕೂಡ ಒಂದೆರಡು ದೋಸೆ ಕೆಟ್ಟೋಯ್ತು. ಆಮೇಲೆ ಈ ದೋಸೆ ಚೆನ್ನಾಗಿ ಬಂದಿದೆ, ಒಂದೆರಡು ದೋಸೆ ಅವಳಿಗೆ ಮಾಡಿಕೊಟ್ಟೆ. ಆಮೇಲೆ ಪಾಪುಗೆ ಹಾಲು ಕೂಡ ಕಾಯಿಸಿದ್ದೀನಿ. ಸೊ ಇವಾಗ ಸಂಜೆ ಏಳುವರೆ ಆಗಿದೆ. ನನ್ನ ಹಸ್ಬೆಂಡು ಕೂಡ ಬಂದರು. ಸೊ ಅವ್ರ ಜೊತೆ ನಾನು, ನನ್ನ ಮಗಳು ಯಾವಾಗಲೂ ಕಾರಲ್ಲಿ ಒಂದು ರೌಂಡ್ ಹೋಗಬೇಕು ಅಂತ ಹಠ ಮಾಡ್ತಿರ್ತಾಳೆ. ಸೊ ನನ್ನ ಹಸ್ಬೆಂಡ್ ಬಂದಾಗ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ವಿ. ಸೊ ಇವಾಗ ಟೈಮು ಒಂದು ಎಂಟು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಇವಾಗ ನಾನು ನನ್ನ ಹಸ್ಬೆಂಡು ಕೆಲವು ಐಟಮ್ಸ್ ತಂದಿದ್ದರು, ದಿನಸಿ ಐಟಮ್ಸು. ನಿನ್ನೆ ವಾಟ್ಸಪ್ಪಲ್ಲಿ ಲಿಸ್ಟ್ ಹಾಕಿದ್ದೆ, ಸೊ ಅದನ್ನೆಲ್ಲ ತಂದಿದ್ದಾರೆ ನೋಡಿ. ಉಪ್ಪಿಟ್ಟು ರವೆ, ಮತ್ತು ತೊಗರಿಬೇಳೆ, ಉದ್ದಿನಬೇಳೆ, ಮತ್ತು ಕಾಳುಗಳು, ಮತ್ತು ಸಾಸಿವೆ, ಜೀರಿಗೆ, ಮೈಸೂರು ಸ್ಯಾಂಡಲ್ ಸೋಪು ನಂದು ಖಾಲಿ ಆಗೋಗಿತ್ತು, ಅದು ತಂದಿದ್ದಾರೆ. ಮತ್ತು ಮಗುದು ಬ್ರಷ್ಷು, ಅದಾದಮೇಲೆ ಜೀರಿಗೆ ಪ್ಯಾಕೆಟ್ಸು, ಹಾಗೆ ಶಾಂಪೂ ಪ್ಯಾಕೆಟ್ಸು ತಂದಿದ್ದಾರೆ. ಹಾಗೆ ಲವಂಗ ಪ್ಯಾಕೆಟು ಓಪನ್ ಆಗಿದೆ. ಸೊ ನನ್ನ ಹಸ್ಬೆಂಡು ಹಲ್ಲು ನೋವು ಅಂತ ಇದ್ದರು, ಸೊ ಅವರು ಓಪನ್ ಮಾಡಿದ್ದಾರೆ. ಸೊ ಈ ನಡುವೆ ಎಲ್ಲರಿಗೂ ಹಲ್ಲು ನೋವು ಬಂದುಬಿಟ್ಟಿದೆ, ಯಾಕಂದರೆ ಕೋಲ್ಡ್ ವಾಟರ್ ಕುಡಿದು ಕುಡಿದು. ಸೊ ಅದಕ್ಕೆ ನಾನು ಜಾಸ್ತಿ ಕೋಲ್ಡ್ ವಾಟರ್ ಕುಡಿಯಲ್ಲ. ಸೊ ಇವಾಗ ರಾತ್ರಿ ಅಡುಗೆ ಮಾಡಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಇವಾಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಸೊ ನಾವು ರೇಷನ್ ಬಂದು ಸೊಸೈಟಿ ಅಕ್ಕಿನೇ ಇಡೋದು. ಪಾಪುಗೆ ಒಂಚೂರು ತಿನ್ನಿಸ್ದೆ. ಈಗ ನಾನು ಸಾಂಬಾರೇನು ಮಾಡ್ಕೊಳ್ಳೋದು ಬೇಡ, ಲೇಟ್ ಆಗಿಬಿಟ್ಟಿದೆ, ಅದು ಬೇರೆ ಯಾರೂ ತಿನ್ನಲ್ಲ, ಉಳ್ದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಜ್ಜಿಗೆ ಮಾಡೋಣ. ಮೊಸರು ಪ್ಯಾಕೆಟ್ ಜಾಸ್ತಿ ಇತ್ತು ಫ್ರೆಂಡ್ಸ್, ಎರಡು ಪ್ಯಾಕೆಟ್ ಇತ್ತು, ಇನ್ನು ಅದು ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ನಾನು ಮಸಾಲ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ಮಜ್ಜಿಗೆ ಮಾಡ್ಕೊಬೇಕು. ಸೊ ನಾನು ಮೊಸರಿಗೆ ನೀರು ಹಾಕ್ಕೊಂಡು ಈಗ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಒಂಚೂರು ಈರುಳ್ಳಿ ಸಿಪ್ಪೆ ಏನೋ ಬಿದ್ದಿತ್ತು, ಅದನ್ನು ಎತ್ತಾಕಿದೆ. ಇವಾಗ ನೋಡಿ ಎಲ್ಲ ಕ್ಲೀನಾಗಿ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಎತ್ತರಿಯೋಕ್ಕೆ ಸ್ವಲ್ಪ ಭಯ, ಎಲ್ಲ ಚೆಲ್ಲೋಗ್ಬಿಡುತ್ತೆ ಅಂತ. ಸೊ ಅದಕ್ಕೆ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಈ ಬೇಸಿಗೆ ಕಾಲದಲ್ಲಿ ಮಜ್ಜಿಗೆ ಕುಡಿದ್ರೆ ಎಷ್ಟು ಒಳ್ಳೇದಲ್ವಾ ಫ್ರೆಂಡ್ಸ್ ಆರೋಗ್ಯಕ್ಕೆ. ನಿಜವಾಗ್ಲೂ ತುಂಬ ತಂಪು ಅನಿಸುತ್ತೆ. ಒಂಚೂರು ಮಜ್ಜಿಗೆಗೆ ಇಂಗು ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಕ್ಲೀನಾಗಿ ಸಣ್ಣಗೆ ಹಚ್ಕೊಂಡು ಹಾಕ್ಕೊಂಬಿಟ್ರೆ ಮಜ್ಜಿಗೆ ಚೆನ್ನಾಗಿ ಬರುತ್ತೆ. ಈಗ ನೋಡಿ ನಾನು ಮಸಾಲೆ ಮಜ್ಜಿಗೆಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಇದಕ್ಕೆ ನಾನು ಅರಿಶಿನ ಹಾಗೆ ಉಪ್ಪು, ಆಲ್ರೆಡಿ ಮಜ್ಜಿಗೆಗೂ ಒಂಚೂರು ಉಪ್ಪು ಹಾಕಿದ್ದೀನಿ. ಸೊ ಇದಕ್ಕೂ ನೋಡಿಕೊಂಡು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಉಪ್ಪು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸೊ ಇದು ತುಂಬ ಇಷ್ಟ ಆಗುತ್ತೆ ನನಗೂ ನನ್ನ ಹಸ್ಬೆಂಡ್ಗೂ. ತಕ್ಷಣ ಏನಾದರೂ ಸಾಂಬಾರು ಬೇಡ ಬೇಡ ಅಂದಾಗ ಈ ಬೇಸಿಗೆ ಟೈಮಲ್ಲಿ ನಾವು ಈ ಥರ ಮಸಾಲ ಮಜ್ಜಿಗೆ ಮಾಡ್ಕೊತೀವಿ. ಸೊ ಕೊತ್ತಂಬರಿ ಸೊಪ್ಪು ಇತ್ತು, ನಾನು ಕಟ್ ಮಾಡ್ಕೊಂಡಿರಲಿಲ್ಲ. ಸೊ ಅದನ್ನು ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋಷ್ಟೊತ್ತಲ್ಲಿ ಕೊತ್ತಂಬರಿನೂ ಕೂಡ ಹಚ್ಕೊಂಡೆ. ಸೊ ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿವರೆಗೂ ಯಾರಾದರೂ ವೀಡಿಯೋ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಎಲ್ಲ ನಾನು ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯಿತು. ಇವಾಗ ಮಜ್ಜಿಗೆ ಮಾಡ್ಕೊಂಡಿದ್ನಲ್ಲ, ಅದು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಎಷ್ಟೇ ಕ್ಲೀನ್ ಮಾಡಿದರೂ ಸ್ಟವ್ವು, ಅನ್ನ ಮಾಡುವಾಗ ನೋಡಿ ಗಂಜಿ ಎಲ್ಲ ಸೋರೋಗಿ ಸ್ಟವ್ ಸ್ವಲ್ಪ ಮತ್ತೆ ಗಲೀಜಾಗಿದೆ, ಮತ್ತೆ ಕ್ಲೀನ್ ಮಾಡ್ಕೊಬೇಕು. ಸೊ ಏನೆಲ್ಲ ಒಗ್ಗರಣೆಗೆ ತೊಗೊಂಡಿದ್ನಲ್ಲ ಡಬ್ಬಿಗಳು, ಅವೆಲ್ಲ ಹಾಗೆ ಒಳಗಡೆ ಎತ್ತಿಟ್ಬಿಡ್ತಾಯಿದ್ದೀನಿ. ಸೊ ಇಲ್ಲ ಅಂತಂದರೆ ನನಗೇನು ಅಂತಂದರೆ ಕಟ್ಟೆ ಫ್ರೀಯಾಗಿರಬೇಕು, ಅಲ್ಲೇನು ಐಟಮುಗಳಿರಬಾರ್ದು, ಫ್ರೀಯಾಗಿರಬೇಕು, ಹಂಗೆ ಕ್ಲೀನಾಗಿ ಒರೆಸ್ಕೊತಾ ಇರಬೇಕು. ಸೊ ಯಾವಾಗಲೂ ಈ ಥರ ಮಾಡ್ಕೊಂಬಿಡ್ತೀನಿ. ಯಾ ಹಂಗೆ ಬಿಟ್ಟರೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಇರುವೆಗಳಂದರೆ ಇರುವೆಗಳು, ಅದು ಬೇರೆ ಕೆಂಪು ಇರುವೆಗಳು, ಏನೇ ಇಟ್ಟರೂ ಕೂಡ ಮುತ್ಕೊಂಡ್ಬಿಡುತ್ತೆ. ಸೊ ಈಗ ನೋಡಿ ಮಸಾಲ ಮಜ್ಜಿಗೆ ಎಲ್ಲ ರೆಡಿಯಾಗಿದೆ. ಸೊ ಇವತ್ತಿನ ಊಟ ನಮ್ಮದು ಹೀಗಿದೆ: ಅನ್ನ, ಮಸಾಲ ಮಜ್ಜಿಗೆ, ಮತ್ತು ಬೆಳಿಗ್ಗೆ ಮಾಡಿರೋ ಅವಲಕ್ಕಿ ಉಳಿದಿತ್ತು ಅದು, ಮತ್ತು ಚಿಪ್ಸ್, ಇದು ಕಡ್ಡಿ ಚಿಪ್ಸು, ಮತ್ತು ಒಂಚೂರು ಈರುಳ್ಳಿ.
ಇವತ್ತು ಎಷ್ಟಾಗುತ್ತೋ ಅಷ್ಟು ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಪೋರ್ಟ್ ಇರಲಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ, ವೀಡಿಯೋಸ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ಸೊ ದಯವಿಟ್ಟು ಲೈಕು, ಕಮೆಂಟು, ಶೇರು ಮಾಡಿ. ಇನ್ನೂ ಹೊಸೊಬ್ರೇನಾದರೂ ನೋಡಿಲ್ಲ, ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ friends. Thanks for watching. Bye ಅವ್ರು.